Hello friends, creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ಯಾವ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂದರೆ, ನಾವು ಪ್ರತಿ ವರ್ಷವೂ ಕೂಡ ಮಾರಮ್ಮನ ದೇವಸ್ಥಾನದಲ್ಲಿ ಮಾರಮ್ಮ ದೇವಿಗೆ Navratri ಯಲ್ಲಿ 9 ದಿವಸನೂ ಕೂಡ 9 ಅಲಂಕಾರಗಳನ್ನು ಮಾಡಿಬಿಟ್ಟು ಇಲ್ಲಿ ಒಂದು ವಿಧಿ ವಿಧಾನದಿಂದ Navratri ಯ ಒಂದು ಹಬ್ಬವನ್ನು ಆಚರಿಸ್ತೀವಿ. ಹಾಗಾಗಿ ಇವತ್ತಿನ ಒಂದು ತಾಯಿ ಮಾರಮ್ಮ ದೇವಿಗೆ ಬಳೆಯ ಒಂದು ಅಲಂಕಾರವನ್ನು ಮಾಡ್ತಾಯಿದ್ದೀವಿ. ಯಾರನ್ನು ವಿಡಿಯೋನ ಎಲ್ಲಿನೂ ಕೂಡ ಸ್ಕಿಪ್ ಮಾಡಿದಿರಾ, ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ. ಹಾಗೆ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ಮುತ್ತೈದೆಯರು ಕೂಡ ಈ ಒಂದು ದೇವಸ್ಥಾನದ ಭಕ್ತಾದಿಗಳೆಲ್ಲರೂ ಕೂಡ ಬಳೆಗಳನ್ನು ತಂದುಕೊಟ್ಟಿದ್ರು. ಆ ಎಲ್ಲ ಬಳೆಗಳನ್ನು ಕೂಡ ಎಲ್ಲರೂ ಸೇರಿಬಿಟ್ಟು ನಾವು ಹೂವು ಏನು ಕಟ್ತೀವಲ್ಲ, ಸೇಮ್ ಅದೇ ಥರ ಬಳೆಗಳನ್ನು ಗಟ್ಟಿಯಾದ ಒಂದು ದಾರದಲ್ಲಿ ಈ ಥರ ಕಟ್ಕೊಳ್ತಾ ಇದ್ದೀವಿ ನೋಡಿ. ಈ ಒಂದು ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಕೂಡ ನಾವು ತುಂಬ ವಿಜೃಂಭಣೆಯಿಂದ ಈ ಒಂದು ದೇವಸ್ಥಾನದಲ್ಲಿ Navratri ಯನ್ನು ಆಚರಿಸ್ತೀವಿ. ಹಾಗೆ ಘಟಸ್ಥಾಪನೆಯನ್ನು ಕೂಡ ಮಾಡ್ತೀವಿ ಇಲ್ಲಿ. ಈಗ ನೋಡಿ, ಒಂದು ಬಳೆಯ ಪಕ್ಕದಲ್ಲಿ ಇನ್ನೊಂದು ಬಳೆಯನ್ನು ಇಟ್ಟು ನಾವು ಹೂವಿನ ಒಂದು ಮಾಲೆ ಏನು ಕಟ್ತೀವಲ್ಲ, ಸೇಮ್ ಅದೇ ಥರ, ಅಂದರೆ ಬಳೆಯಿಂದ ಒಳಕ್ಕೆ ದಾರನ ತಗೊಂಡು ಮತ್ತೆ ಅದರ ಹಿಂಭಾಗದಿಂದ ನಾವು ಒಳಕ್ಕೆ ಎಳ್ಕೋಬೇಕು ಹೂ ಕಟ್ಟೋ ಥರ. ಆವಾಗ ನೀಟಾಗಿ ಒಂದರ ಪಕ್ಕದಲ್ಲಿ ಒಂದೊಂದು ಬಳೆಗಳು ಈ ಥರ ಸೇರುತ್ತೆ. ಈ ಥರ ಕಟ್ಟಿಬಿಟ್ಟು ಆಪೋಸಿಟ್ ಕಲರಲ್ಲಿ ಒಂದು ಕೆಂಪು ಕಲರು, ಒಂದು ಹಸಿರು ಕಲರು, ಈ ಥರ ನಾವು ಒಂದೊಂದು ಹಾರಗಳಾಗಿ ಮೊದಲಿಗೆ ಇಲ್ಲಿ ಈ ಥರ ಕಟ್ಕೊಳ್ತೀವಿ. 9 ದಿವಸನೂ ಕೂಡ ದೇವಿಯ ಒಂದು 9 ಅಲಂಕಾರಗಳು ಇರೋದ್ರಿಂದ, 9 ಅವತಾರಗಳು ತಾಳೋದ್ರಿಂದ ನಾವು ಒಂದೊಂದು ದಿವಸಕ್ಕೆ ಒಂದೊಂದು ಅಲಂಕಾರವನ್ನು ಈ ಒಂದು ತಾಯಿಗೆ ಮಾಡ್ತಾ ಬರ್ತಾ ಇದ್ದೀವಿ. ಈ ಒಂದು ದೇವಸ್ಥಾನದಲ್ಲಿ ತುಂಬಾ ಒಂದು ಪವರ್ಫುಲ್ ಇದೆ, ಆಮೇಲೆ ಶಕ್ತಿ ಕೂಡ ಇದೆ ಅಂತ ಹೇಳಿಬಿಟ್ಟು ನಾವಂತೂ ನಂಬಿದ್ದೀವಿ. ಅದನ್ನು ನಿಮ್ಗಳಿಗೂ ಕೂಡ ತೋರಿಸ್ಬೇಕು ಅಂತ ಹೇಳಿಬಿಟ್ಟು ನಾನು ಪ್ರತಿ ವರ್ಷವೂ ಕೂಡ ಈ ಒಂದು ದೇವಸ್ಥಾನದ Navratri ಯ ಒಂದು ವಿಡಿಯೋಸ್ಗಳನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ಜನ ವಿಡಿಯೋನಲ್ಲಿ ನೋಡಿಬಿಟ್ಟು ಈಗ ಬರ್ತಾ ಬರ್ತಾ ಇಲ್ಲೆಲ್ಲನೂ ಕೂಡ ಭಕ್ತಾದಿಗಳು ಹೆಚ್ಚಾಗ್ತಾ ಇದ್ದಾರೆ. ಹಾಗೆ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಇಲ್ಲಿ ಬಂದು ಅವರವರ ಒಂದು ಹರಕೆಗಳನ್ನು, ಅಂದರೆ ಇಲ್ಲಿ ಮುಖ್ಯವಾಗಿ ಲಿಂಬೆಹಣ್ಣಿನ ದೀಪವನ್ನು ಕೂಡ ಹಚ್ಚುತ್ತಾರೆ. ಹಾಗೆ ತಾಯಿಗೆ ನೀರನ್ನು ಹಾಕಿಬಿಟ್ಟು ಪಂಚಾಮೃತ ಅಭಿಷೇಕವನ್ನು ಮಾಡಿ ತಮಗೆ ಹೇಗೆ ತಿಳಿಯುತ್ತೋ ಹಾಗೆ ಪೂಜೆಯನ್ನು ಮಾಡಿಕೊಂಡು ಹೋಗ್ತಾ ಇದ್ದಾರೆ.
ನೋಡಿ, ಇವಾಗ ಬಳೆಗಳನ್ನು ದೇವಿಗೆ ಮೊದಲಿಗೆ ಬೆಳಗ್ಗೆನೇ ಒಂದು 6 ಗಂಟೆಗೆ ನಾವು ಪಂಚಾಮೃತ ಅಭಿಷೇಕವನ್ನು ಮಾಡಿ ಮುಗಿಸ್ತೀವಿ. ಪಂಚಾಮೃತ ಅಭಿಷೇಕ ಆಗಿದ ನಂತರ ತಾಯಿಗೆ ಒಂದೊಂದು ದಿವಸಕ್ಕೆ ಒಂದೊಂದು ಥರ, ಅಂದರೆ ಮುಖದ ಒಂದು ಅಲಂಕಾರ, ಹಣೆ ಮೇಲಿನ ಒಂದು ತಿಲಕ ಏನಿರುತ್ತೆ ಅದು ಕೂಡ ನಾನು ದಿವಸಕ್ಕೆ ಒಂದೊಂದು ಥರ ತಿಲಕವನ್ನು ಕೂಡ ಅಲಂಕಾರನ ಅರಿಶಿನ ಕುಂಕುಮದಲ್ಲಿ ಇಲ್ಲಿ ಮಾಡ್ತೀವಿ. ಮುಖದ ಅಲಂಕಾರ ಆಗಿದ ನಂತರ ಇಲ್ಲಿ ಬಳೆಗಳ ಒಂದು ಅಲಂಕಾರವನ್ನು ಇವತ್ತು ನಾವು ಮಾಡ್ತಾಯಿದ್ದೀವಿ. ಇದಕ್ಕೂ ಮುಂಚೆ ತರಕಾರಿಯ ಒಂದು ಅಲಂಕಾರ, ಅರಿಶಿನ ಕುಂಕುಮದ ಅಲಂಕಾರ ಹಾಗೂ ಹೂವಿನ ಅಲಂಕಾರವನ್ನು ನಾನು ನಿಮಗೆ ತೋರಿಸಿದ್ದೀನಿ. ಇದಕ್ಕೂ ಮುಂಚೆ ನಾನು ವಿಡಿಯೋಸ್ಗಳನ್ನ ಹಾಕಿದ್ದೀನಿ. ನೀವು Navratri ಅನ್ನೋ ಒಂದು ಪ್ಲೇ ಲಿಸ್ಟ್ಗೆ ಹೋದಾಗ ನನ್ನ ಒಂದು ಚಾನಲಲ್ಲಿ ನಿಮಗೆ Navratri ಯ ಈ ಒಂದು ಮಾರಮ್ಮ ದೇವಸ್ಥಾನದ ಎಲ್ಲ ಪ್ರತಿಯೊಂದು ವಿಡಿಯೋಗಳನ್ನು ನೀವು ನೋಡಬಹುದು. ಈ ಒಂದು ಮಾರಮ್ಮ ತಾಯಿ ಬಹಳನೇ ಪವರ್ಫುಲ್ಲಾಗಿದೆ ಈ ಒಂದು ದೇವಸ್ಥಾನ. ನೀವು ಕಷ್ಟ ಅಂತ ಕೇಳಿಕೊಂಡು ಬಂದಾಗ ನಿಮ್ಮನ್ನು ಕೈ ಹಿಡಿದು ಕಾಪಾಡೋ ಈ ಮಹಾತಾಯಿ ಭಕ್ತಿಯಿಂದ ಕೈ ಮುಗಿದು ನೀವು ಎಲ್ಲೇ ಕೂತ್ಕೊಂಡ್ರೂ ನಿಮ್ಮ ಕಷ್ಟ ಪರಿಹಾರವಾಗಲಿ ಅಂತ ಕೇಳಿಕೊಂಡು ನೋಡಿ, ಖಂಡಿತವಾಗ್ಲೂ ನಿಮ್ಮ ಕಷ್ಟಗಳೆಲ್ಲನೂ ಕೂಡ ಪರಿಹಾರ ಆಗುತ್ತೆ. ಯಾಕೆ ಅಂದರೆ ಈ ಒಂದು ಪವಾಡ ನಾವು ಇಲ್ಲಿ ನೆರೆದಿರತಕ್ಕಂಥ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಇದರ ಒಂದು ಅನುಭವ ನಮ್ಮಗಳಿಗೆ ಆಗಿದೆ. ಆ ಕಾರಣದಿಂದಲೇ ನಾವು ಪ್ರತಿ ವರ್ಷವೂ ಕೂಡ ಇಲ್ಲಿ ತುಂಬ ಭಕ್ತಿಯಿಂದ, ವಿಜೃಂಭಣೆಯಿಂದ, ಸಂತೋಷದಿಂದ, ಸಂಭ್ರಮದಿಂದ ಇಲ್ಲಿ ಬರುವಂಥ ಪ್ರತಿಯೊಬ್ಬ ಭಕ್ತಾದಿಗಳೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಸೇರಿಬಿಟ್ಟು ಈ ಒಂದು ಮಾರಮ್ಮ ದೇವಸ್ಥಾನದಲ್ಲಿ ನಾವು Navratri ಹಬ್ಬವನ್ನು ಆಚರಿಸ್ತೀವಿ. ಇಲ್ಲಿ ಮೊದಲಿಗೆ ಸಂಕಲ್ಪವನ್ನು ಮಾಡಿಕೊಂಡು ಎಲ್ಲ ಪೂಜೆ ಪುನಸ್ಕಾರಗಳನ್ನು ವಿಧಿವಿಧಾನದಿಂದ ಮಾಡಿ ಪ್ರತಿದಿನವೂ ಕೂಡ ತಾಯಿ ದೇವಿಗೆ ಒಂದೊಂದು ಮಡಲಕ್ಕಿಯನ್ನು ಅರ್ಪಿಸ್ಬಿಟ್ಟು ಇಲ್ಲಿ ಬಂತಿರ್ತಕ್ಕಂಥ ಯಾವುದಾದ್ರೂ ಒಬ್ಬರು ಮುತ್ತೈದೆಯರಿಗೆ ಆ ಒಂದು ಮಡಲನ್ನು ತುಂಬಿಸ್ಬಿಟ್ಟು ಕಳಿಸ್ತೀವಿ. ನಂತರ ಪ್ರಸಾದ ವಿನಿಯೋಗ ಕೂಡ ಇರುತ್ತೆ. ಹಾಗೆ ಪ್ರತಿ ದಿವಸವೂ ಕೂಡ ಇಲ್ಲಿ ಲಲಿತಾ ಸಹಸ್ರನಾಮ ಹಾಗೂ ದುರ್ಗಾ ಅಷ್ಟೋತ್ತರ ಹಾಗೂ ಆಯಾ ದಿವಸದ ಒಂದು ಯಾವ ದೇವಿಯ ಒಂದು ಅವತಾರವನ್ನು ತಾಯಿ ತಾಳ್ತಾಳೋ ಆ ಒಂದು ಬೀಜ ಮಂತ್ರವನ್ನು ಕೂಡ, ದುರ್ಗೆಯ ಬೀಜ ಮಂತ್ರವನ್ನು ಕೂಡ ಇಲ್ಲಿ ನಾವು ಹೇಳ್ಕೊಳ್ತೀವಿ. ಹಾಗೆ ಕುಂಕುಮಾರ್ಚನೆಯನ್ನು ಕೂಡ ಮಾಡ್ತೀವಿ. ಪ್ರತಿಯೊಂದು ಪೂಜೆನೂ ಕೂಡ ವಿಧಿವಿಧಾನದಿಂದ ಪದ್ಧತಿ ಪ್ರಕಾರ ಇಲ್ಲಿ ನಾವು ಮಾಡಿಕೊಂಡು ಬರ್ತಾಯಿದ್ದೀವಿ. ಅರ್ಚಕರು ಕೂಡ ಇದ್ದಾರೆ ಇಲ್ಲಿ. ಆದರೂ ಕೂಡ ಇಲ್ಲಿ ಈ ಒಂದು ಮಾರಮ್ಮನ ದೇವಸ್ಥಾನ ಸ್ವತಃ ನಮ್ಮ ಕೈಯಾರೆ ನಾವು ಪ್ರತಿಯೊಂದು ಪೂಜೆಯನ್ನು ಮಾಡುವಂಥ ಸೌಭಾಗ್ಯ ಇಲ್ಲಿ ಈ ತಾಯಿ ನಮಗೆ ಕೊಟ್ಟಿದ್ದಾಳೆ. ನಿಮಗೆ ಇವತ್ತಿನ ಈ ಒಂದು ಬಳೆಯ ಅಲಂಕಾರದ ಮಾರಮ್ಮ ದೇವಿಯ ಅಲಂಕಾರ ನಿಮಗೆ ಹೇಗನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ತಿಳಿಸಿ ಫ್ರೆಂಡ್ಸ್.
ಜಗಜ್ಜನನಿ ಮಹಾತಾಯಿ ಆ ಮಾರಮ್ಮ ತಾಯಿ ಪ್ರತಿಯೊಬ್ಬರಿಗೂ ಕೂಡ ಅವರವರ ಕಷ್ಟಗಳನ್ನು ಪರಿಹಾರ ಮಾಡಿಬಿಟ್ಟು ಪ್ರತಿಯೊಬ್ಬರ ಜೀವನದಲ್ಲೂ ಸುಖ, ಶಾಂತಿ, ನೆಮ್ಮದಿ, ಸಂತೋಷವನ್ನು ತಂದುಕೊಡಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಇವತ್ತಿನ ಬಳೆಯ ಅಲಂಕಾರದ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಪುನಃ ನಾಳೆ ಇನ್ನೊಂದು ಅಲಂಕಾರದೊಂದಿಗೆ ಮಾರಮ್ಮ ದೇವಿಯ ದರ್ಶನವನ್ನು ನಿಮಗೆಲ್ಲರಿಗೂ ಮಾಡಿಸ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.